우리가 현재 어떤 환경에 놓여 있느냐가 중요한 것이 아니고 그 환경에 적응하는 우리의 태도가 중요하죠.
ನಾವು ಯಾವ ರೀತಿಯ ಪರಿಸರದಲ್ಲಿದ್ದೇವೆ ಎಂಬುದು ಮುಖ್ಯವಲ್ಲ, ಬದಲಿಗೆ ಆ ಪರಿಸರಕ್ಕೆ ನಾವು ಹೇಗೆ ಹೊಂದಿಕೊಳ್ಳುತ್ತೇವೆ ಎಂಬುದು ಮುಖ್ಯ.
어떤 사람은 아무리 좋은 환경을 주어도 늘 원망합니다.
ಕೆಲವರು ತಮಗೆ ಎಷ್ಟೇ ಅನುಕೂಲಕರವಾದ ಪರಿಸರವನ್ನು ನೀಡಲಾಗಿದ್ದರೂ ಯಾವಾಗಲೂ ಗುಣುಗುಟ್ಟುತ್ತಲೇ ಇರುತ್ತಾರೆ.
아흔아홉 섬 거둬들이는 그런 농사꾼이 한 섬지기에 그 논을 탐내는 이와 같은 그 이치라고 볼 수가 있겠습니다.
ಇದು ತೊಂಬತ್ತೊಂಬತ್ತು ಹೊಲಗಳನ್ನು ಬೇಸಾಯ ಮಾಡಿ ಇನ್ನೂ ಒಂದು ಹೊಲಕ್ಕಾಗಿ ಆಸೆಪಡುವ ಒಬ್ಬ ರೈತನಂತಿದೆ.
그것에 감사할 줄 모르고 만족할 줄 모르니까 자기보다도 훨씬 불행한 처지에 있는 사람들의 그러한 행복까지도 빼앗아버리려고 하는 어리석음을 범하는 많은 사람들을 볼 수 있겠습니다만, 하나님을 믿는 그리스도인들이라고 한다면 하나님의 그 자녀들답게 일시적인 어떤 이 세상 것에 눈을 돌리지 마시고 영원한 것을 내다볼 줄 아는 마음으로 감사하는 생활을 사셔야 되겠습니다.
ಕೃತಜ್ಞರಾಗಿರಲು ಅಥವಾ ಸಂತೃಪ್ತರಾಗಲು ಅವರಿಗೆ ತಿಳಿದಿಲ್ಲದ ಕಾರಣ ಅನೇಕರು ತಮಗಿಂತ ಕಡಿಮೆ ಅದೃಷ್ಟವಂತರ ಸಂತೋಷವನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಾ ಅಂತಹ ಮೂರ್ಖತನವನ್ನು ಮಾಡುತ್ತಾರೆ. ಎಷ್ಟಾದರೂ ದೇವರನ್ನು ನಂಬುವ ಕ್ರೈಸ್ತರಾಗಿ, ದೇವರ ಮಕ್ಕಳಾಗಿ ನಾವು ಈ ಲೋಕದಲ್ಲಿರುವ ಕ್ಷಣಿಕ ವಿಷಯಗಳ ಕಡೆಗೆ ನಿಮ್ಮ ಕಣ್ಣುಗಳನ್ನು ತಿರುಗಿಸದೆ ಶಾಶ್ವತವಾದ ವಿಷಯಗಳನ್ನು ಎದುರು ನೋಡುತ್ತಾ ಕೃತಜ್ಞತೆಯ ಜೀವನವನ್ನು ನಡೆಸಬೇಕು. ನಿಜಕ್ಕೂ ಕೃತಜ್ಞತಾಸ್ತುತಿಯೊಂದಿಗೆ ಯಜ್ಞಗಳನ್ನು ಅರ್ಪಿಸುವವರೇ ಈ ಲೋಕದಲ್ಲಿ ದೇವರ ಹೊಸ ಒಡಂಬಡಿಕೆಯನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳುವವರಾಗಿದ್ದಾರೆ.
감사로서 제사를 할 수 있는 사람이야말로 이 세상에 하나님의 새 언약의 도를 가장 잘 깨달은 사람이라고 말할 수 있겠죠. 골로새서 삼 장 십오 절입니다.
ಕೊಲೊಸ್ಸೆಯವರಿಗೆ ಅಧ್ಯಾಯ ಮೂರು ವಚನ ಹದಿನೈದು.
삼 장 십오 절의 말씀 보시면
ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ, ನೀವು ಒಂದೇ ದೇಹಕ್ಕೆ ಸೇರಿದವರಾದದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ.
그리스도의 평강이 너희 마음을 주장하게 하라. 평강을 위하여 너희가 한 몸으로 부르심을 받았나니 또한 너희는 감사하는 자가 되라 했습니다.
ಇದಲ್ಲದೆ ಕೃತಜ್ಞತೆಯುಳ್ಳವರಾಗಿರ್ರಿ.
성경 말씀 가운데 우리의 어떤 신앙적인 행동을 요구하는 게 많습니다만 골로새서 삼 장 십오 절에는 특별히 우리를 감사할 줄 아는 자가 되라 했습니다.
ನಮ್ಮ ನಂಬಿಕೆಯ ಕ್ರಿಯೆಗೆ ಕರೆ ನೀಡುವ ಅನೇಕ ವಚನಗಳು ಸತ್ಯವೇದದಲ್ಲಿವೆ, ಆದರೆ ಕೊಲೊಸ್ಸೆಯವರಿಗೆ ಅಧ್ಯಾಯ ಮೂರು ವಚನ ಹದಿನೈದು ನಿರ್ದಿಷ್ಟವಾಗಿ ಕೃತಜ್ಞತೆಯುಳ್ಳವರಾಗಿರ್ರಿ ಎಂದು ಹೇಳುತ್ತದೆ.
오늘 또 여러분들이 믿음의 생활, 신앙생활을 살아가면서 불평과 또 원망과 또 남을 탓하는 이와 같은 그 생활 속에 사는 사람도 있는가 하면 어떤 불평할 수밖에 없는 그런 여지와 상황이 있음에도 불구하고 감사하는 마음으로서 모든 사물들을 바라보게 되니까 남들은 그런 상황 속에서 너는 화도 안 나느냐 또 이래 더 이런 경우가 있습니다만
ಇಂದು ಸಹ ನೀವು ನಂಬಿಕೆಯ ಜೀವನವನ್ನು ನಡೆಸುತ್ತಿರುವಾಗ ನಿಮ್ಮ ನಡುವೆ ದೂರು, ಗುಣುಗುಟ್ಟುವಿಕೆ ಮತ್ತು ಇತರರನ್ನು ದೂಷಿಸುವ ಜೀವನವನ್ನು ನಡೆಸುವವರು ಇದ್ದಾರೆ. ಎಷ್ಟಾದರೂ ಅನಾನುಕೂಲ ಪರಿಸ್ಥಿತಿಗಳಿದ್ದರೂ ಎಲ್ಲವನ್ನೂ ಕೃತಜ್ಞತೆಯ ಮನಸ್ಸಿನಿಂದ ನೋಡಲು ಆರಿಸಿಕೊಳ್ಳುವವರು ಇದ್ದಾರೆ. ಬದಲಾಗಿ ಅಂತಹ ಸಂದರ್ಭಗಳಲ್ಲಿ ನಿಮಗೆ ಕೋಪ ಬರುವುದಿಲ್ಲವೇ ಎಂದು ಇತರರು ಕೇಳಬಹುದಾದ ಸಂದರ್ಭಗಳೂ ಇವೆ.
우리는 일시적인 이 세상 것만 바라보는 우리가 아니고 영원한 미래를 내다보는 사람들이기 때문에 그런 것은 결단코 우리를 괴롭힐 수가 없습니다.
ನಾವು ಈ ಲೋಕದ ನಶ್ವರ ವಿಷಯಗಳ ಮೇಲೆ ಮಾತ್ರ ಗಮನಹರಿಸುವುದಿಲ್ಲ, ಬದಲಾಗಿ ಶಾಶ್ವತ ಭವಿಷ್ಯಕ್ಕಾಗಿ ಎದುರು ನೋಡುತ್ತೇವೆ. ಆದ್ದರಿಂದ ಅಂತಹ ವಿಷಯಗಳು ನಮಗೆ ಎಂದಿಗೂ ತೊಂದರೆಯಾಗುವುದಿಲ್ಲ. ನಾವು ದುಃಖಕ್ಕೆ ಗುರಿಯಾಗಲು ಸಾಧ್ಯವಿಲ್ಲದ ಕಾರಣ ಇಂತಹ ಪರಿಸ್ಥಿತಿಗಳನ್ನು ನಮಗೆ ಒದಗಿಸಿದ್ದಕ್ಕಾಗಿ ನಾವು ಯಾವಾಗಲೂ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು ಮತ್ತು ಅಂತಹ ಪರಿಸ್ಥಿತಿಗಳಲ್ಲಿ ನಮಗೆ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ದೇವರಿಗೆ ಕೃತಜ್ಞರಾಗಿರಬೇಕು.
괴로움의 어떤 대상이 될 수 없기 때문에 항상 이런 어떤 여건을 주신 하나님께도 감사드리고 저런 여건 속에 우리를 또 이끌어 주신 하나님께도 감사할 줄 아는 그런 우리가 반드시 되셔야 되겠습니다.